2000 ವಿಶ್ವಕಪ್ಗೆ ಇನ್ನೇನು ಕೆಲವೇ ತಿಂಗಳುಗಳಷ್ಟೇ ಬಾಕಿ ಉಳಿದಿವೆ. ಬರುವ ಮೇ ತಿಂಗಳಿನಲ್ಲಿ ಆರಂಭವಾಗಲಿರುವ ಈ ಕ್ರೀಡಾ ಹಬ್ಬಕ್ಕೆ ಎಲ್ಲಾ ತಂಡಗಳು ಈಗಿನಿಂದಲೇ ಭರ್ಜರಿ ತಯಾರಿಯಲ್ಲಿದೆ. ಅದರಲ್ಲೂ ಟೀಂ India ಯುವ ಪಡೆ ಜೊತೆ ಸಜ್ಜಾಗುತ್ತಿದೆ. ಅಂತೆಯೇ ಕ್ರೀಡಾಭಿಮಾನಿಗಳ ಪ್ರಮುಖ ಆಸೆ ಎಂದ್ರೆ ಸಿಕ್ಸರ್ಗಳ ಸರ್ದಾರ ಯುವರಾಜ್ ಸಿಂಗ್ ವಿಶ್ವಕಪ್ನಲ್ಲಿ ಆಡಬೇಕು ಎಂಬುದು. ಸದ್ಯ ಸ್ವತಃ ಯುವರಾಜ್ ಅವರೇ ವಿಶ್ವಕಪ್ ವಿಚಾರವಾಗಿ ಮಾತನಾಡಿದ್ದಾರೆ. ಮುಂಬರುವ ಏಕದಿನ ವಿಶ್ವಕಪ್ನಲ್ಲಿ ಟೀಂ India ದಲ್ಲಿ ಸ್ಥಾನ ಪಡೆಯಲು ನಾನು ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ ಅಂತ ಅವರು ಹೇಳಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳಿಗೆ ಖುಷಿಯ ವಿಚಾರ ನೀಡಿದ್ದಾರೆ. Cricket ನನಗೆ ಎಲ್ಲವನ್ನೂ ನೀಡಿದೆ. ನಾನು ಯಾವಾಗ ಪಂದ್ಯವನ್ನ ಆಡುವುದು ನಿಲ್ಲಿಸುತ್ತೇನೋ ಆಗ ಉತ್ತಮವಾದುದನ್ನ ನೀಡಲು ಬಯಸುವೆ. ಯಾವುದೇ ವಿಷಾದದೊಂದಿಗೆ ನಿರ್ಗಮಿಸಲು ಬಯಸುವುದಿಲ್ಲ ಎಂದು 2011ರ ವಿಶ್ವಕಪ್ ಹೀರೋ ಹೇಳಿದ್ದಾರೆ. ಈಗ ನಾನು ಪಂಜಾಬ್ ಪರ ರಣಜಿ ಪಂದ್ಯವನ್ನ ಆಡ್ತಿರುವೆ. ಇದಾದ ಬಳಿಕ ಐಪಿಎಲ್ ಟೂರ್ನಮೆಂಟ್ ಇದೆ. ಎಲ್ಲದರಲ್ಲೂ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ಆಡಲು ಪ್ರಯತ್ನಿಸುತ್ತೇನೆ ಎಂದಿದ್ದಾರೆ. ಇನ್ನು Australia ದಲ್ಲಿ ಟೀಂ India ಪ್ರದರ್ಶನದ ಬಗ್ಗೆ ಮಾತನಾಡಿರುವ ಯುವಿ, ಚೇತೇಶ್ವರ್ ಪೂಜಾರ್, ವಿರಾಟ್ ಕೊಹ್ಲಿ, ಜಸ್ಪ್ರಿಟ್ ಬೂಮ್ರಾ, ರಿಷಬ್ ಪಂತ್ ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಪ್ರತಿ ಬಾರಿ ನಾವು Australia ಪ್ರವಾಸ ಬೆಳೆಸಿದ ವೇಳೆ ಅದೊಂದು ಕಷ್ಟದ ಸರಣಿಯಾಗ್ತಿತ್ತು. ಗೆಲ್ಲುವ ಪಂದ್ಯವು ಡ್ರಾ ಆಗ್ತಿತ್ತು. ಹೀಗಾಗಿ ಅಂದು ನಾವು 2-1ರಿಂದ ಸರಣಿ ಕೈ ಚೆಲ್ಲಬೇಕಾಯಿತು ಅಂತ ಹಿಂದಿನ ಪ್ರವಾಸವನ್ನ ಅವರು ನೆನೆದ್ರು. ಇನ್ನು ಟೀಂ India ಕ್ಕೆ ಯುವ ಆಟಗಾರರು ಕಾಲಿಡಲು ತುದಿಗಾಲ್ನಲ್ಲಿ ನಿಂತಿದ್ದಾರೆ. ಆ ಪೈಕಿ ಶುಭ್ಮನ್ ಗಿಲ್ ಕೂಡ ಒಬ್ರು. ಬಹಳ ಸಮಯದ ನಂತರ ಯುವ ಆಟಗಾರ ಗಿಲ್ ಅವರ ಅದ್ಭುತ ಆಟವನ್ನ ನಾನು ನೋಡಿದೆ ಎಂದಿದ್ದಾರೆ.